ಒಂದೊಂದು ಎಕರೆ ಎರಡು ಕಡೆ ಐತೆ ಅದು.
ಇದು ಏನು ರೇಟ್ ಬರೋ ಟೈಮಿಗೆ ಕರೆಕ್ಟಾಗಿ ಬೆಳಿತೀರಲ್ಲ ನೀವು, ಅಥವಾ ನೀವು ಬೆಳೆಯೋ ಟೈಮಿಗೆ ರೇಟ್ ಬರುತ್ತಾ?
ಸರ್ ಇಲ್ಲ, ಅದನ್ನ ಹೇಳ್ತೀನಿ ಕೇಳ್ರಿ. ಏನಂದ್ರೆ ನಮ್ಮ ಮಂಡಿನಲ್ಲಿ ಯಾವ ಥರ CMR ಮಂಡಿಗೆ ಬಿಡ್ತಿದ್ದೆ, ಯಾವ ಥರ ಕೂಗೋರು ಅಂದರು, ಆ ಹಣ್ಣು ನೋಡಿ ಖುಷಿ ಪಟ್ಬಿಟ್ಟು ಬೀಟ್ ಕೂಗ ಅಂತ ಓನರು KB cross king ಅಂತ ಕೂಗೋರು. ಅಷ್ಟು ಫರ್ಟಿಲೈಸರ್ ಟ್ಯಾಂಕ್ ಅಂತ, ಅಂದರೆ ಗೊಬ್ಬರ ಬಿಡೋಕ್ಕೆ ಅಂತಲೇ ಇದನ್ನು ರೆಡಿ ಇರುತ್ತೆ. ನಂದು ಈಗ ಒಂದು 10,000ಕ್ಕೆ ನೀರು ಹೋಗ್ತೈತೆ ಅಂದ್ಕೊಳ್ರಿ. ಇದರೊಳಗೆ ಎಷ್ಟು ಕೆಜಿ, ಒಂದು 10 ಕೆಜಿ ಗೊಬ್ಬರ ತುಂಬ್ತೀವಿ ಅಂದರೆ. ಸರ್ ನಾನು ಟೊಮಾಟೊ ಎಲ್ಲ ಬೆಳಿತೀನಿ ಅಂತ ಹೇಳ್ತಿದ್ನಲ್ಲ, ಇದೇ ಜಾಗ. ಇದನ್ನು ಲೀಸ್ ಮಾಡ್ಕೊಂಡಿದ್ದು ಒಂದು 10 ಎಕರೆ. ಅಂದರೆ ನಮ್ಮದೆಲ್ಲ ತೋಟ ಇರೋದ್ರಿಂದ ಅಲ್ಲಿ ಬೆಳೆಯೋಕ್ಕಾಗಲ್ಲ ಅಂತ ಹೇಳಿ, ಪ್ಲಸ್ ನೀರು ಕಡಿಮೆ ಇತ್ತು, ಹಂಗಾಗಿ ಇದನ್ನು ಲೀಸ್ ಮಾಡ್ಕೊಂಡು ಇಲ್ಲಿ ಬೋರ್ವೆಲ್ ಹಾಕ್ಸ್ಕೊಂಡಿದ್ದು. ಬೋರ್ವೆಲ್ಲಲ್ಲಿ ಏನಪ್ಪ ಅಂತಂದರೆ, ಸೊ ನೀರು ತುಂಬ ಕಮ್ಮಿ ಇದ್ದರೆ ಇದನ್ನೆಲ್ಲ ಏನು ಬೆಳೆಯೋಕ್ಕಾಗಲ್ಲ. ಒಂದು ಲೆಕ್ಕಕ್ಕೆ ನೀರು ಪರವಾಗಿಲ್ಲ ಬರ್ತಾಯಿದೆ, ಒಳ್ಳೆ ನೀರು ಬರ್ತಿದೆ. ಆಮೇಲೆ ಇದು ಒಂದು ಕೃಷಿ ಹೊಂಡ ಮಾಡ್ಕೊಂಡು, ಅಂದರೆ ಈಗ ಒಂದು ಟೈಮಲ್ಲಿ ರಾತ್ರಿ ಟೈಮ್ ನಾವು ಬಂದು ನೀರು ಹಾಯ್ಸೋಕ್ಕಾಗಲ್ಲ ಆಗಿರಲ್ಲ, ಅಂಥ ಟೈಮಲ್ಲಿ ಇದಕ್ಕೆ ಸ್ಟೋರೇಜ್ ಮಾಡ್ಕೊಳ್ಳೋದು. ಸ್ವಲ್ಪ ಈಗ ಮಳೆ ಕಡಿಮೆ ಆದಂಥ ಕಾಲದಲ್ಲಿ ಬೋರ್ವೆಲ್ಗಳು ಸ್ವಲ್ಪ ನೀರು ಕಡಿಮೆ ಆಗ್ಬೋದು. ನೀರು ಏನಾರು ಕಡಿಮೆ ಆಯಿತು ಅಂತಂದರೆ ಈಗ ನಾವು ಡ್ರಿಪ್ಪು ಇನ್ಲೈನ್ ಹಾಕಿರ್ತೀವಿ, ಅದಕ್ಕೆಲ್ಲ ಜಾಗಕ್ಕೂ ನೀರು ಹೋಗಲ್ಲ ಸರಿಯಾಗಿ, ಶಾರ್ಟೇಜ್ ಬರೋದ್ರಿಂದ. ಅದಕ್ಕೆ ಈ ಹೊಂಡಕ್ಕೆ ತುಂಬ ಹಾಕೊಂಬಿಡ್ತೀವಿ. ನಮ್ಗೆ ಇದೊಂದು ಪ್ಲಸ್ ಪಾಯಿಂಟು. ನೀರು ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಆಯಿತು ಅಂದ್ರೂ ಇದರಿಂದ ನಾವು ಒಂದು ಬೋರ್ವೆಲ್ಲಿಂದ ಇದಕ್ಕೆ ನೀರು ಬರುತ್ತೆ, ಇದರಿಂದ ನಾವು ಬೆಳೆ ಇಟ್ಟಿರೋ ಜಾಗಕ್ಕೆ ನೀರು ಹೋಗುತ್ತೆ. ಹಾಗಾಗಿ ಒಂದೇ ಸಮ ನೀರು ಹೋಗುತ್ತೆ. ನಾವು ಯಾವುದೇ ಬೆಳೆಗೆ ಅಂದ್ರೂ ನೀರು ಮುಖ್ಯವಾಗಿ ಬೇಕೇ ಬೇಕಾಗಿರೋದ್ರಿಂದ ಈ ಹೊಂಡ ಮಾಡ್ಕೊಂಡು ಸ್ವಲ್ಪ ಸ್ಟೋರೇಜ್ ಮಾಡ್ಕೊಂಡು ನೀರನ್ನ ಇದು ಮಾಡ್ತೀವಿ. ಇಲ್ಲಿ ಮುಂದೆ ನೋಡಿರಿ, ಈಗ ನಾವು ಬೆಳೆಗಳಿಗೆಲ್ಲ ಗೊಬ್ಬರ ಕೊಡಬೇಕು. ಲೇಬರ್ ಇಟ್ಕೊಂಡು ನಾವು ಕೊಡ್ತೀವಿ ಅಂತಂದರೆ ಈಗ ಒಂದು ಎಕರೆ ಒಂದು 10,000 ಗಿಡ ನಾನು ಟೊಮೊಟೊ ಹಾಕ್ತೀನಿ ಅನ್ಕೊಳ್ರಿ. ಪ್ರತಿ ಸಲ ನಾನು ಲೇಬರ್ ಕೈನಲ್ಲಿ ಗೊಬ್ಬರ ಕೊಡಿಸ್ಬೇಕು ಅಂದರೆ ಮಿನಿಮಮ್ 10,000 ಗಿಡಕ್ಕೆ 10 ಲೇಬರ್ ಬೇಕು. ಅಂದರೆ ಎಲ್ಲ ಗಿಡ ದೊಡ್ಡದಾದಾಗ ಗಿಡ ಗಿಡಕ್ಕೆ ಗೊಬ್ಬರ ಕೊಡಬೇಕು ಅಂತಂದರೆ 10,000 ಗಿಡಕ್ಕೆ ಅಷ್ಟು ಲೇಬರ್ ಬೇಕು ಅಂದರೆ 3,500 4,000 ಖರ್ಚು ಬರುತ್ತೆ. ಇದು ಫರ್ಟಿಲೈಸರ್ ಟ್ಯಾಂಕ್ ಅಂತ, ಅಂದರೆ ಗೊಬ್ಬರ ಬಿಡೋಕ್ಕೆ ಅಂತಲೇ ಇದನ್ನು ರೆಡಿ ಇರುತ್ತೆ. ನಂದು ಈಗ ಒಂದು 10,000 ಗಿಡಕ್ಕೆ ನೀರು ಹೋಗ್ತೈತೆ ಅನ್ಕೊಳ್ರಿ. ಇದರೊಳಗೆ ಎಷ್ಟು ಕೆಜಿ, ಒಂದು 10 ಕೆಜಿ ಗೊಬ್ಬರ ತುಂಬ್ತೀವಿ ಅಂದರೆ ಡ್ರಿಪ್ಪಲ್ಲಿ ಬಿಡೋ ಗೊಬ್ಬರನೇ ಬೇರೆ ಬರುತ್ತೆ, ಇದರೊಳಗಡೆ ತುಂಬ್ತೀವಿ ಸ್ಟೇಜ್ ಬೈ ಸ್ಟೇಜು. ಈಗ 10 ದಿವಸದ ಗಿಡಕ್ಕೆ ಏನು ಬಿಡಬೇಕು, 30 ದಿವ್ಸದ ಗಿಡಕ್ಕೆ ಏನು ಬಿಡಬೇಕು, 45 ದಿವ್ಸಕ್ಕೆ ಗಿಡಕ್ಕೆ ಏನು ಬಿಡಬೇಕು, ಅದೆಲ್ಲ ಗೊತ್ತಿರುತ್ತೆ. ಆಯಾ ಸ್ಟೇಜಿಗೆ ಒಂದು ಎಕರೆಗೆ ಎಷ್ಟು ಬೇಕೋ ಅಷ್ಟನ್ನು ಇದ್ರಲ್ಲಿ ಗೊಬ್ಬರ ತುಂಬ್ತೀವಿ. ಇದನ್ನ ಈ ಗೇಟ್ ವಾಲ್ ಆನ್ ಮಾಡಿದ್ರೆ ನೀರು ಹೋಗ್ತಾ ಇರುತ್ತೆ, ಜೊತೆಗೆ ಗೊಬ್ಬರನೂ ಹೊರಟೋಗುತ್ತೆ. ಇದು ನಮ್ಗೆ ಅನುಕೂಲ ಏನು ನೋಡ್ರಿ, ಈಗ ಅಷ್ಟು ಲೇಬರ್ ಮಾಡೋ ಕೆಲಸನ ಇದರಲ್ಲೇ ಮಾಡುತ್ತೆ. ಆಮೇಲೆ ಇದೆಲ್ಲ ಇದು ಫಿಲ್ಟ್ರು, ಇದು ಇನ್ನೇನಕ್ಕೆ ಹಾಕ್ಕೊಂಡಿದ್ದೀವಿ ಅಂತಂದರೆ ಇಲ್ಲಿ ನೋಡ್ರಿ, ಇದು ಫಿಲ್ಟ್ರು ಇನ್ಲೈನು. ಇದು ಯಾರಿಗೆ ಬೇಕಾಗುತ್ತೆ ಅಂತಂದರೆ ಈ ಹನಿ ನೀರಾವರಿ ಇನ್ಲೈನ್ ಅಂತ ನಾವು ಈಗ ತೋಟದಲ್ಲಿ ಮೈಕ್ರೋ ಟ್ಯೂಬ್ ಚುಚ್ಚಿ ತೋಟಕ್ಕೆ ಹಾಕೋ ಬಳ್ಳಿಗೆ ಅದ್ರೇನು ಅವಶ್ಯಕತೆ ಇದೇನಿರಲ್ಲ. ಇನ್ಲೈನ್ಗೆ ಇದು ಫಿಲ್ಟ್ರು. ಇದು ಸ್ಯಾಂಡ್ ಫಿಲ್ಟ್ರ್ ಅಂತ ಹೇಳಿ, ಇನ್ನೊಂದು ಚಿಕ್ಕ ಫಿಲ್ಟ್ರ್, ಇದು ಡಿಸ್ಕ್ ಫಿಲ್ಟ್ರ್ ಅಂತ ಹೇಳಿ. ಇದರಲ್ಲಿ ಏನಾರು ಕಟ್ಕೊಂಡು ಆಚೆ ಬಂದು ಸಣ್ಣ ನುಸಿ ಬಂದರೆ ಅದರಲ್ಲಿ ಕಟ್ಕೊಳ್ಳುತ್ತೆ. ಅದು ಡಸ್ಟ್ ಬಂದರೆ ಇಲ್ಲೇ ಸ್ಟಾಪು. ಇನ್ಲೈನು ಮೇಲ್ಗಡೆ ಪ್ಲಾಟಲ್ಲೆಲ್ಲ ಇರುತ್ತಲ್ಲ, ಆ ಇನ್ಲೈನ್ಗೆ ಡಸ್ಟ್ ಹೋಗಲ್ಲ. ಈ ಥರ ಫಿಲ್ಟ್ರ್ ಹಾಕ್ಕೊಂಡಿರೋದ್ರಿಂದ ಡಸ್ಟ್ ಇಲ್ಲೇ ಹೋಗೋದ್ರಿಂದ ನಮ್ದು ಇನ್ಲೈನ್ ಬಳ್ಳಿ ಬರುತ್ತಲ್ಲ, ಈ ಬಳ್ಳಿಗಳು ಇರುತ್ತಲ್ಲ, ಇದು ಕಟ್ಕೊಳ್ಳಲ್ಲ. ಇದಿರುತ್ತೆ ನೋಡಿರಿ, ಇದು ಡ್ರಾಪು ಫಿಲ್ಟ್ರ್ ಇಲ್ಲ ಅಂದರೆ ಡಸ್ಟ್ ಬಂದು ಕಟ್ಕೊಂಬಿಡ್ತವೆ. ಇವೆಲ್ಲ ಕಣ್ಣು ಕಟ್ಕೋತವೆ. ಈ ಕಣ್ಣು ಕಟ್ಕೊಳ್ಳುತ್ತೆ, ಮುಂದಿನ ಕಣ್ಣು ಓಪನ್ ಇರುತ್ತೆ. ಇದರಲ್ಲಿ ಡ್ರಾಪ್ ಒಂದೊಂದೇ ಹನಿ ಅನ್ಕುತ್ತೆ ನೀರು. ಹಾಗಾಗಿ ಫಿಲ್ಟ್ರ್ ಇರೋದ್ರಿಂದ ಇದು ಬ್ಲ್ಯಾಕ್ ಆಗಲ್ಲ ಇದು ಈ ಹೋಲ್ಗಳು. ಆದ್ದರಿಂದ ಈ ಥರ ಎರಡು ಫಿಲ್ಟ್ರ್ಗಳನ್ನ ಹಾಕೊಂಡಿದ್ದೀವಿ. ಈ ಡ್ರಿಪ್ಪು ಜಾಸ್ತಿ ಬರುತ್ತೆ. ಒಂದು ವೇಳೆ ನಾವು ಹಾಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಈಗ ಒಂದು 5 ಎಕರೆ ಡ್ರಿಪ್ ಹಾಕೊಂಡಿರ್ತೀವಿ, 2 ಬೆಳೆಗೆ ಬ್ಲ್ಯಾಕ್ ಆಗ್ಬಿಡುತ್ತೆ. 5 ಎಕರೆ ಡ್ರಿಪ್ಪಿಗೆ ಎಷ್ಟು ಖರ್ಚು ಬರುತ್ತೆ ಅದೆಲ್ಲ ನೋಡ್ಕೋಬೇಕು. ಯಾವುದೇ ರೈತರಾಗಲಿ, ನೀವು ಒಂದು ಈ ಇನ್ಲೈನ್ ಹಾಕ್ಕೊಂಡು ಬೆಳೆ ಬೆಳೆಯೋಂಥ ರೈತರು ದಯವಿಟ್ಟು ನೀವು ಒಂದು ಈ ಥರ ಮಾಡ್ಕೊಂಡ್ರೆ, ಈ ಥರ ಎಲ್ಲ ಫಿಲ್ಟ್ರ್ ಇಕ್ಕೊಂಡು ನೀಟಾಗಿ ಮಾಡ್ಕೊಂಡು ಬೆಳೆ ಬೆಳೆದ್ರೆ ನಿಮಗೆ ಡ್ರಿಪ್ಪು ತುಂಬ ದಿನ ಅನುಕೂಲ ಬರುತ್ತೆ. ಪ್ಲಸ್ಸು ನೀರು ಈಗ ಒಂದು ವೇಳೆ ಆ ಇನ್ಲೈನು ನಿಮಗೆ ಜಾಸ್ತಿ ದಿನ ಬರುತ್ತೆ, ಯಾಕೆಂದರೆ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ. ಆಮೇಲೆ ಇನ್ನೊಂದು, ಇದನ್ನು ಮಾಡಲೇಬೇಕನ್ನೋ ಉದ್ದೇಶ ಕೆಲವ್ರಿಗೆ ನಿಮಗೂ ಒಂದು ಕನ್ಫ್ಯೂಸ್ ಆಗ್ಬೋದು. ಇದನ್ನು ಮಾಡೋ ಅಂಥ ಉದ್ದೇಶ ಏನು ಅನ್ನೋದನ್ನು ನಿಮಗೆ ಮೊದಲು ಅದನ್ನು ಹೇಳ್ತೀನಿ ಕೇಳಿ, ಅದು ಮೇಲೆ ಮುಂದಿನ ಬರುತ್ತದು. ಈ ಒಂದು ವೇಳೆ ನಿಮ್ಮದು ಈಗ ಬೆಳೆ ಬೆಳಿಬೇಕು ಅನ್ನೋ ಅಂಥ ರೈತರು ಯಾರಾದ್ರೂ ನಮ್ಮ ಹತ್ರ ಕಡಿಮೆ ನೀರಿದೆ, ಒಂದು 2 ಬೋರ್ ಇದೆ, ಚಿಕ್ಕ ಚಿಕ್ಕದು ಒಂದು 1.5 ಇಂಚ್ ಬರುತ್ತೆ, 1 ಇಂಚು ಬರುತ್ತೆ ಅಂತ ಅಂದ್ಕೊಳ್ರಿ. ಅದನ್ನು ನೀವು ನೀರು ಹಾಯ್ಸೋದು ಹೆಂಗೆ ಅಂತ ಒಂದು ಯೋಚನೆಯಲ್ಲಿ ಇರ್ತೀರ. ಯಾರೇ ರೈತರು ನೀವು ಮಾಡಬೇಕು ಅನ್ನೋ ನಿಮಗೆ ಉತ್ಸಾಹ ಒಂದು ಇದು ಏನಾರು ಇದ್ದರೆ ದಯವಿಟ್ಟು ಇಲಾಖೆನಲ್ಲಿ ಸಿಗ್ತವೆ, ಸರ್ಕಾರದ ವತಿಯಿಂದ ಸಿಗ್ಬೋದು ಅಥವಾ ಸಿಗ್ದೇ ಇರ್ಬೋದು. ಸಿಕ್ಕರೆ ಅದ್ರಲ್ಲಿ ಮಾಡ್ಕೊಳ್ಳಿ. ಈ ಥರ ಒಂದು ಹೊಂಡ ಮಾಡ್ಕೊಳ್ಳಿ. ನಿಮ್ಮದು ಚಿಕ್ಕ ಚಿಕ್ಕದು ಈಗ ಒಂದೊಂದು ಇಂಚ್ ನೀರು ಬರುತ್ತೆ ಅಂದ್ಕೊಳ್ಳಿ, ಆ 1 ಇಂಚ್ ನೀರನ್ನ ಈ ಹೊಂಡದಲ್ಲಿ ಸ್ಟೋರೇಜ್ ಮಾಡ್ಕೊಳ್ಳಿ. ಈಗ ನಾನು ಇಷ್ಟು ಹೊಂಡ ಇಟ್ಕೊಂಡು ಇವನು ಬೋರು ಪರವಾಗಿಲ್ಲ ಚೆನ್ನಾಗಿ ನೀರು ಬರ್ತಾಯಿದೆ, ಈಗ 10 ಎಕರೆ ಬೆಳಿತಿದ್ದೀನಿ. ನಿಮಗೆ ಮಾಡೋ ಅಂಥ ಇಂಟ್ರೆಸ್ಟ್ ಇರೋರು 10 ಎಕರೆ ಬೇಡ, ನೀವು ಈ ಸ್ಟೋರೇಜ್ ಮಾಡ್ಕೊಂಬಿಟ್ಟು ಬರೋ ನೀರನ್ನು ಸ್ಟೋರೇಜ್ ಮಾಡ್ಕೊಳ್ರಿ. ಅಲ್ಲಿಗೆ ಮೋಟ್ರ್ ಇಟ್ಕೊಂಡು ನೀರು ಹೊಡ್ಕೋಬೋದು. 10 ಎಕರೆ ಬೇಡ, 2 ಎಕರೆ ಮಾಡ್ಕೊಳ್ಳಿ. ನೀರಲ್ಲೂ ಮಾಡ್ಬೋದು. ಏನಪ್ಪ ಅಂದರೆ ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕಾಗಲ್ಲ. ಇದನ್ನು ಮಾಡ್ಕೊಂಡ್ರೆ ತುಂಬ ಸರ್, ಇದನ್ನು ನಾನು ಮಾಡಿ ಈ ನಮ್ಮ ಸರೌಂಡಿಂಗಲ್ಲಿ ಎಲ್ಲೂ ಇರಲಿಲ್ಲ. ನನ್ನ ತೋಟಕ್ಕೆ ಫಸ್ಟು 16 ವರ್ಷ ನಮ್ಮ ತೋಟದಲ್ಲಿ ಫುಲ್ ಕಡಿಮೆ ನೀರು, ಎಲ್ಲ ಇಷ್ಟಿಷ್ಟೇ ದಪ್ಪ ಸಣ್ಣ ಸಣ್ಣ ನೀರು. ಬರಗಾಲ ಬಂದಾಗೆಲ್ಲ ನೀರು ತುಂಬ ಕಡಿಮೆ ಆಗ್ಬಿಟ್ಟು ಫಸ್ಟ್ ಟೈಮ್ 16 ವರ್ಷದಲ್ಲಿ ಅದು ನೋಡೋಕ್ಕೆ ಎಲ್ಲೂ ಸಿಗ್ತಿರ್ಲಿಲ್ಲ ಇವು. ಎಲ್ಲೋ ದುರ್ಗಾ ಸೈಡ್ ಎಲ್ಲೋ ಹೋಗಿ ಮಾಡೋದು ಹೆಂಗಿದೆ ಹೆಂಗೆ ಅಂತ ನೋಡ್ಕೊಂಬಂದಿದ್ದು. ಅದನ್ನು ನೋಡ್ಕೊಂಬಂದು 16 ವರ್ಷದಲ್ಲಿ ನನ್ನ ತೋಟಕ್ಕೆ ಮಾಡಿಸ್ತಿ. ಅದ್ರ ಅನುಕೂಲ ಹೇಗೆ ಅನ್ನೋದು ನನಗೆ 16 ವರ್ಷದಲ್ಲಿ ಅದನ್ನ ಹೊಂಡ ಮಾಡಿಸಿ ಪೇಪರ್ ಹಾಕಿ ನೀರು ಸ್ಟೋರೇಜ್ ಮಾಡ್ಕೊಂಡು ನನ್ನ ತೋಟ ಒಣಗೋಗ್ಬಿಡೋವಿಲ್ಲ ಅಂದಿದ್ರು ಆ ಬರಗಾಲಗಳಲ್ಲಿ. ಆ ಸಣ್ಣ ಸಣ್ಣ ನೀರನ್ನ ಅದ್ರೊಳಗೆ ತುಂಬಿಸ್ಕೊಳ್ಳೋದು, ಆಮೇಲೆ ಬೇರೆ ಮೋಟ್ರ್ ಇಟ್ಕೊಂಡು ಹೊಡ್ಕೊಳ್ಳೋದು. ಆದರೆ ಇದು ಮಾಡಿ ತುಂಬ ಅನುಕೂಲ ಐತೆ. ಯಾರೇ ಕಮ್ಮಿ ನೀರು ಬಂದ್ರೂ ಒಂದು ಲೆಕ್ಕಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಬೆಳ್ಕೊತೀನಿ ಅನ್ನೋರು ಇದನ್ನು ಮಾಡ್ಬೋದು, ತುಂಬ ಅನುಕೂಲ ಆಗುತ್ತೆ. ಇನ್ನು ಮುಂದಗಡೆ ಇವೆಲ್ಲ ಬೆಳೆಗಳೆಲ್ಲ ಇಟ್ಟಿದ್ದೀನಿ. ಇದು ಲೇಬರ್ ಕೈಗೆ ತೊಳ್ಕೊಳ್ಳೋಕ್ಕೆ, ಕೆಲಸ ಬಿಟ್ಟಾಗ ಊಟಕ್ಕೆ ಬಂದಾಗ ಇದಕ್ಕೆ ಅಂತ ಇದೊಂದು ಸಿಂಟೆಕ್ಸ್ ಇಟ್ಕೊಂಡಿದ್ದೀನಿ ಸರ್ ಇದು. ಇನ್ನು ನೋಡಿ, ಇದು ಈ ವರ್ಷದ ಬೆಳೆ ಅಂದರೆ ಈಗ ಏಪ್ರಿಲ್ಲು ಎಂಡಲ್ಲಿ ಹಾಕ್ಕೊಂಡಿದ್ದು. ಈ ನಾನು ಸ್ವಲ್ಪ ತೆಂಗಿನ ಗಿಡ ಇದು. ಈ ತೆಂಗಿನ ಗಿಡದಲ್ಲಿ ಮಳೆಗಾಲದಲ್ಲಿ ಬೆಳೆಯೋದಕ್ಕೆ ಸ್ವಲ್ಪ ಇಳುವರಿ ಬರಲ್ಲ, ಆಮೇಲೆ ಸ್ವಲ್ಪ ರೋಗಗಳು ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತೆ. ಆ ಒಂದು ಹೆವಿ ಬಿಸಿಲು ಇದ್ದಂಥ ಕಾಲದಲ್ಲಿ ಈ ಓಪನ್ ಫೀಲ್ಡಲ್ಲೂ ಬೆಳೆಯೋಕ್ಕೆ ಬಿಸಿಲು ಜಾಸ್ತಿ ಇರುತ್ತೆ. ಅವಾಗ ಏನು ಮಾಡಿದೆ, ಬೈಲು ಆ ಕಡೆ ಎಲ್ಲ ಇದೆ, ಇದಕ್ಕೇ ಹಾಕೊಂಬಿಟ್ಟೆ ಸೊಸಿನ. ಸ್ವಲ್ಪ ಬಿಸಿಲು ನೆಟ್ಟಲ್ಲಿ ಹಾಕ್ಬೇಕಾಗುತ್ತೆ, ಇಲ್ಲ ಅಂದರೆ ಅದಕ್ಕೆ ಸ್ವಲ್ಪ ಬಿಸಿಲು ಕಡಿಮೆ ಆಗುತ್ತಲ್ಲ, ಆ ಬೇಸಿಗೆನಲ್ಲಿ ಇಟ್ಟಿದ್ದ ಬೆಳೆ ಇದು. ಈಗ ಒಳ್ಳೆ ಬೆಳೆ ಬರ್ತಾಯಿದೆ ಸರ್ ಇದು. ಅಂದರೆ ಇದು ಇನ್ನೊಂದು ಸ್ವಲ್ಪ ಈ ಥರ ಎಲ್ಲ ಆಗಿದೆ ನೋಡಿ, ಇದು ಗಿಡಗಳು ಈ ಥರ ಎಲ್ಲ. ಇದು ಏನಕ್ಕಾಗಿದೆ ಅಂತಂದರೆ ಈ ಒಂದು ತಳಿ ಬಂದು ಇದು ಬೇಸಿಗೆ ಕಾಲಕ್ಕೆ ಮಾತ್ರ ಹಾಕೋಂಥ ತಳಿ, ಇದನ್ನ ಮಳೆಗಾಲಕ್ಕೆ ಹಾಕಕ್ಕೆ ಬರೋಲ್ಲ. ಈಗ ಸ್ವಲ್ಪ ಈಗ ಜೂನಲ್ಲಿ ಮಳೆ ಜಾಸ್ತಿ ಆಯ್ತಲ್ಲ, ಹಾಗಾಗಿ ಮಳೆ ಜಾಸ್ತಿ ಆದಾಗ ಇವು ಗಿಡಗಳು ಸ್ವಲ್ಪ ಬೆಳವಣಿಗೆ ಕುಂಠಿತ ಆಗಿ ವೀಕ್ ಆಗಿದ್ದಾವೆ. ಬೆಳೆ ತೆಗಿತೀನಿ ಇಷ್ಟೇ ಕ್ಲೋಸು, ಆದರೂ ಹಣ್ಣಿನ ಕ್ವಾಲಿಟಿ ಸ್ವಲ್ಪ ನೆರಳು ಎಲ್ಲ ಮಿಕ್ಸ್ ಬರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ರೇಟು ಸಿಗ್ತಾ ಇದೆ. ಮತ್ತು ನಾವು ಇನ್ನೊಂದು ನೀವು ರೈತರುಗಳಿಗೆ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡೋದು ನೋಡಿ ಸರ್, ಮಲ್ಚಿಂಗ್ ಪೇಪರ್ ಹಾಕಿದ್ದೀನಿ. ಇದು ಈ ಮಲ್ಚಿಂಗ್ ಪೇಪರ್ ಹಾಕೋದಕ್ಕೆ ಮುಂಚೆ ಬೆಡ್ಗೆ ಇದು ನಾಟಿ ಗೊಬ್ಬರ ಅಂದರೆ ನಿಮ್ಮ ಅನುಕೂಲ, ದನಿ ಗೊಬ್ಬರ ಸಿಗುತ್ತೋ ಕುರಿ ಗೊಬ್ಬರ ಸಿಗುತ್ತೋ ಏನೋ ಒಂದು ಬೆಡ್ಗೆ ಹಾಕ್ತೀವಿ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ತೀವಿ ಪೇಪರ್ ಹಾಕೋದ್ರಿಂದ. ಆಮೇಲೆ ಡ್ರಿಪ್ಪಲ್ಲಿ ಬಿಡ ಅಂತಂದು ಬಿಟ್ಕೋತೀವಿ. ಈ ಮಲ್ಚಿಂಗ್ ಪೇಪರ್ ಹಾಕೋದ್ರಿಂದ ಕಳೆ ಕಂಟ್ರೋಲು ಎಲ್ಲ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಬೆಳೆ ಚೆನ್ನಾಗಿ ಬರುತ್ತೆ. ಆಮೇಲೆ ಈಗ ಬೆಳೆ ಕ್ಲೋಸ್ ಆಯ್ತು ಅಂದ್ಕೊಳ್ಳಿ, ಈ ಕಡ್ಡಿ ಎಲ್ಲ ಇರುತ್ತೆ, ಇದೆಲ್ಲ ಇರುತ್ತೆ, ಗಿಡಗಳನ್ನು ಮುಗ್ದೋದ ನಂತರ ಕಟ್ ಮಾಡಿಸ್ಬಿಟ್ಟು ಆಚೆ ಎತ್ತಾಕ್ಬಿಡ್ತೀವಿ. ಆಚೆ ಎತ್ತ ಅದೇ ಪೇಪರ್ ಹಾಕ್ತಂಥ ಪ್ರತಿ ಬೆಳೆನಲ್ಲೂ 2 ಕ್ರಾಪ್ ಮಾಡ್ಬೋದು. ನನ್ನ ಅನಿಸಿಕೆ ನಾನು ಮಾಡ್ತಿದ್ದೀನಿ. ಪೇಪರ್ ಹಾಕಿ ಇದರಲ್ಲಿ ಇನ್ನೂ ಒಂದು ಬೆಳೆ ತೆಗಿತೀನಿ. ಹಂಗಾಗಿ ಒಂದು ಸಲ ಪೇಪರ್ ಹಾಕಿದ್ರೆ ಯಾವ್ದಾರು ಒಂದು 2 ಬೆಳೆ ಮಾಡ್ಕೋಬೋದು. ಈ ಥರ ಕಡಿಮೆನೇ ಮಾಡಿ, ನಿಮಗೆ ಪ್ರಮಾಣ ಜಾಸ್ತಿ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೊಂಡು ಒಂದ್ಸಲ ಪೇಪರ್ ಹಾಕಿ 2 ಬೆಳೆ ತಕ್ಕೋಬೋದು, ಹಿಂಗೂ ಮಾಡ್ಕೋಬೋದು, ಹಾಕ್ತಾನೇನೂ ಮಾಡ್ಬೋದು. ನಮಗೆ ಇದು ಸ್ವಲ್ಪ ಅನುಕೂಲ, ಇದು ಮಾಡಿದ ಮೇಲೆ ನಮಗೆ ಪರವಾಗಿಲ್ಲ, ಚೆನ್ನಾಗಿ ಬರ್ತೈತೆ ಅನ್ನಿಸ್ತು. ಹಂಗಾಗಿ ನಾವು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡಿದ್ದೀವಿ. ಇನ್ನು ಮುಂದೆ ಸರ್, ಇನ್ನು ನಾನು ಪಪ್ಪಾಯಿ ಇನ್ನು ಅದು ಸ್ವಲ್ಪ ಹಾಕಿದ್ದೀನಿ.
ಟೊಮೊಟೊ ಎಷ್ಟನೇ ಇರೋದು?
ಟೊಮೆಟೊ ಇದು ಫುಲ್ ಲಾಸ್ಟ್ವರೆಗೂ ಐತಿದು,
ಎಷ್ಟೊಂದು 2 ಎಕರೆ ಇದೆಯಾ?
1.25 ಎಕರೆ.
ಒಂದೊಂದು ಎಕರೆ ಎರಡು ಕಡೆ ಐತೆ ಅದು
ಇದು ಏನು ರೇಟ್ ಬರೋ ಟೈಮಿಗೆ ಕರೆಕ್ಟಾಗಿ ಬೆಳಿತೀರಲ್ಲ ನೀವು, ಅಥವಾ ನೀವು ಬೆಳೆಯೋ ಟೈಮಿಗೆ ರೇಟ್ ಬರುತ್ತಾ?
ಸರ್. ಇಲ್ಲ, ಅದನ್ನ ಹೇಳ್ತೀನಿ ಕೇಳ್ರಿ. ಏನಂದರೆ ಇಲ್ಲಿ ಯಾರೇ ಒಂದು ಬೆಳೆ ಅಂತಾರೋ ಒಬ್ಬ ಯಾರೋ ಒಬ್ಬ ಬೆಳೆದಿರೋ ಒಬ್ಬ ಮೊದಲಿಂದ ಬೆಳಿತೀರೋ ಒಂಚೂರು ಗೊತ್ತಿಲ್ಲ ಅಂದರೆ ಅದ್ರ ಅನುಭವದಲ್ಲಿ ಒಂಚೂರು ಬೆಳ್ಕೋಬೇಕು. ಯಾಕೆಂದರೆ ಅವನಿಗೆ ಒಂದು ಸಕ್ಸಸ್ಸು ಪಾಸಿಟಿವು ನೆಗೆಟಿವ್ ಅನುಭವ ರೈತನಿಗೆ ಗೊತ್ತಿರುತ್ತದು. ಯಾಕೆಂದರೆ ಅವನು ವರ್ಷ ಪೂರ್ತಿ ಬೆಳಿತಿರ್ತಾನೋ, ಅದರಲ್ಲಿ ಇನ್ವಾಲ್ವ್ಮೆಂಟಲ್ಲಿ ಇರ್ತಾನೆ ಯಾವುದೇ ಒಬ್ಬ ರೈತ ಆದ್ರೂ. ಅವರೂ ಈಗ ಅಂಥವರು ಲಾಸು ರೇಟ್ ಸಿಗ್ದೇ ಆಗಿರೋ ಚಾನ್ಸಸ್ ಇರುತ್ತೆ. ಹಂಗಂತ ಬೆಳೆದಿದ್ದೆಲ್ಲ ಲಾಸೇ ಆಗುತ್ತೆ ಅಂತ ಅಲ್ಲ. ನಮ್ಮದು ವರ್ಷದಲ್ಲಿ 3ರಿಂದ 4 ಬೆಳೆ ಮಾಡೇ ಮಾಡ್ತೀವಿ ಟೊಮೊಟೊನ.
ಟೊಮೊಟೊನೇ.
ಒಂದೇ 4 ಬೆಳೆ ಅಂದರೆ ಮುಂಚೆ ಕ್ಯಾಪ್ಸಿಕಮ್ಮು, ಚೆಂಡು ಹೂವು ಇದೆಲ್ಲ ಬೆಳೀತಾಯಿದ್ವು. ಕ್ಯಾಪ್ಸಿಕಮ್ ಇವಾಗ ಬೆಳೆಯೋಕ್ಕಾಗಲ್ಲ, ಇವಾಗ ಜಾಸ್ತಿ ಟೊಮೊಟೊ ಇವೆಲ್ಲ ಮಾಡ್ಕೊತಿದ್ದೀವಿ. ಇಲ್ಲಿ ಬೆಳೆನ ನನ್ನ ಅನುಭವದ ಪ್ರಕಾರ ನಾನು ಬೆಳೀತಿರೋದು ಈ ಬೇಸಿಗೆ ಬಿಸಿಲು ಜಾಸ್ತಿ ಆದಂಥ ಕಾಲದಲ್ಲಿ ಬೆಳೆ ಬರೋದು ಕಷ್ಟ ಆಗುತ್ತೆ ಸ್ವಲ್ಪ. ಪ್ಲಸ್ಸು ನೀರು, ತೋಟಗಳು ಇಟ್ಕೊಂಡಿರೋ ರೈತರುಗಳಿಗೆ ತೋಟಕ್ಕೆ ನೀರು ಬೇಕಾಗುತ್ತೆ, ಅವರು ಬೆಳೆಯೋಕ್ಕೆ ಹೋಗಲ್ಲ ಅದನ್ನೆಲ್ಲವ. ಅಂಥ ಟೈಮಲ್ಲಿ ರಿಸ್ಕಲ್ಲಿ ಸ್ವಲ್ಪ ಬೆಳೆಯೋಕ್ಕೆ ಕಷ್ಟ. ಆ ಥರ ಇದ್ದಾಗ ನಾವು ಅದಕ್ಕೆ ಏನಾರು ಒಂದು ಕಷ್ಟ ಪಟ್ಟು ಬೇರೆ ಏನೋ ಒಂದು ಆಲ್ಟ್ರ್ ಮಾಡ್ಕೊಂಡು ನೋಡಿ ಬೈಲಲ್ಲಿ ಬರಲ್ಲ ಅಂತ ಸ್ವಲ್ಪ ತೆಂಗಿನ ಗಿಡದೊಳಗೆ ಹಾಕೊಂಡು ಬೆಳೆ ಚೆನ್ನಾಗಿ ಬಂತಿದ್ದು, ಹಂಗಾಗಿ ರೇಟು ಬಂತು. ಏಕೆಂದರೆ ಒಂದು ಯಾವಾಗ ಟೈಮಲ್ಲಿ ಸಸಿಗಳು ನಮ್ಮ ನರ್ಸರಿ ಇರೋದ್ರಿಂದ ಸೇಲ್ಸು ಫುಲ್ ಯಾರೂ ಹಾಕಲ್ಲ, ಕಡಿಮೆ ಆಗ್ತೈತೆ ಸೇಲು ಅಂತ ಒಂದು ಟೈಮಲ್ಲೂ ಗೊತ್ತಾಗ್ತಾ ಇರುತ್ತೆ. ಪ್ಲಸ್ಸು ಇನ್ನೊಂದು ಅತಿ ಹೆಚ್ಚು ಮಳೆ ಬೀಳೋ ಅಂಥ ಸಂದರ್ಭ ಅಂದರೆ ಇಲ್ಲಿ ಭೂಮಿ ಮುಖ್ಯ. ಎಷ್ಟು ಮಳೆ ಬಂದರೂ ನನ್ನ ಭೂಮಿನಲ್ಲಿ ನೀರು ನಿಲ್ಲಲ್ಲ, ಅದು ಮುಖ್ಯ. ಹಂಗಾಗಿ ಮತ್ತು ಇನ್ನೊಂದು ಸೀಸನ್ ಈಗ ಬೇಸಿಗೆನಲ್ಲಿ ಮಾರ್ಚ್ ಎಂಡಿಗೆ ಹಾಕ್ತೀನಿ. ಹಂಗಾಗಿ ಮಾರ್ಚ್ ಎಂಡಿಗೆ ಹಾಕಿದ ಬೆಳೆ ಬಂತು, ರೇಟು ಬಂದೈತೆ. ನೆಕ್ಸ್ಟ್ ಇನ್ನು ಮಾಡೋದು ಮಧ್ಯೆ ಬೆಳೆ ಇರುತ್ತೆ, ಇನ್ನು ಸ್ವಲ್ಪ ಹೆಚ್ಚಾಗಿ ಮಾಡ್ತೀನಿ ಅಂತ ಅಂದರೆ ಏನು ಮಾಡ್ತೀನಿ, ಆಗಸ್ಟು, ಸೆಪ್ಟೆಂಬರು ಅಕ್ಟೋಬರು ಎಲ್ಲ ಸ್ವಲ್ಪ ಮಳೆ ತುಂಬ ಜಾಸ್ತಿ ಆಗೋಂಥ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಈಗ ನೀರು ನಿಂತ್ಕೊಳ್ಳೋಂಥ ಜಾಗ, ಮಳೆಗೆ ತಡೆಯಲ್ಲ ಅಂತ ಅನ್ನೋ ಜಾಗ ಬೆಳೆ ಡ್ಯಾಮೇಜ್ ಆಗೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಂಥ ನೆಲ ನಮ್ಮದು ಭೂಮಿ ಆಯ್ಕೆ ಅದೊಂದು ಪ್ಲಸ್ ಪಾಯಿಂಟ್. ಇನ್ನು ಅದು ಎಷ್ಟನ ಮಳೆ ಬೀಳಲಿ ಇಲ್ಲಿ ನೀರು ನಿಲ್ಲಲ್ಲ, ಬೆಳೆ ತೆಗಿತೀವಿ. ಒಂದು 80, ಎಷ್ಟೇ ಮಳೆ ಆದರೆ 80 ಭಾಗ ಬೆಳೆ ಅಂತೂ ಬರುತ್ತೆ ಅನ್ನೋ ಒಂದು ಇದಿರುತ್ತೆ. ಹಂಗಾಗಿ ಆಗಸ್ಟಲ್ಲಿ ಸ್ವಲ್ಪ ಮಾಡ್ತೀನಿ ಜಾಸ್ತಿನೇ, ಇನ್ನು ಏಪ್ರಿಲು ಜಾಸ್ತಿ ಮಾಡ್ತೀನಿ. ಮಧ್ಯದಲ್ಲಿ ಒಂದೊಂದು ಎಕರೆ 1.5 ಎಕರೆ ಈ ಥರ ಮಾಡ್ಕೊತಾ ಇರ್ತೀನಿ. ಯಾವುದೋ ಒಂದು ಬೆಳೆ ಫೇಲ್ ಆಗ್ಬೋದು, ಅಥವಾ ಎರಡು ಬೆಳೆ ಫೇಲ್ ಆದ್ರೂ 4 ಬ್ಯಾಚ್ ಮಾಡೋದ್ರಿಂದ ಯಾವುದ್ರಲ್ಲ ಕೂಡಿ ಕಳೆದಾಗ ಯಾವುದ್ರಲ್ಲಾರ ಆಗಲಿ ನಮ್ಮದು ಸಕ್ಸಸ್ ಆಗಿರುತ್ತೆ ಸರ್.
ಅದಕ್ಕೆ ನಿಮಗೆ ಟೊಮೊಟೊ ಕಿಂಗ್ ಅಂತ ಕರೆಯೋದಲ್ವ?
ರೈತರು ಅದು ಟೊಮೆಟೊನೇ ಜಾಸ್ತಿ ಬೆಳೆಯೋದ್ರಿಂದ ಹಾಗಂತ ಕರೀತಾರೆ ಸರ್. ಅಂದರೆ ಸರ್ ಇಲ್ಲಿ ನಮ್ಮ ಈ ಭೂಮಿ <laughs>
ಸಾಮ್ರಾಟ್ ಅಶೋಕ್, ಟೊಮೊಟೊ ಸಾಮ್ರಾಟ್ ಅಶೋಕ್.
ಅಂದರೆ ಸರ್ ಇದು ಇನ್ನೊಂದು ಇದ್ರ ಭೂಮಿ ಬಗ್ಗೆ ಒಂದು ಹೇಳ್ತೀನಿ, ಅದು ನಾನು ಭಾರಿ ಹೇಳ್ಬೇಕು ಅನ್ಸುತ್ತೆ. ಫಸ್ಟ್ ಟೈಮ್ ಕೋಲಾರ 10 ವರ್ಷದಲ್ಲಿ ತೊಗೊಂಡು ಹೋಗ್ತಿದ್ವಿ ಭೂಮಿನ, ಈ ಬೆಳೆದಿದ್ದ ಹಣ್ಣನ್ನ. ಆ ಕಡೆ ಬೆಳೀತಿರ್ಲಿಲ್ಲ. ಅದು ಒಂದು ಕ್ಲಾಸ್ ಕಂಪ್ನಿಯವ್ರದ್ದು ಅಲಂಕಾರ ಅಂತ ಒಂದು ಗಟ್ಟಿ ಸೀಡ್ ಬರುತ್ತೆ, ಸೀಡ್ಸ್ ಟೊಮೊಟೊ. ಅಲ್ಲಿ ನಮ್ಮ ಮಂಡಿನಲ್ಲಿ ಯಾವ ಥರ CMR ಮಂಡಿಗೆ ಬಿಡ್ತಿದ್ದೆ, ಯಾವ ಥರ ಕೂಗೋರು ಅಂದರು, ಆ ಹಣ್ಣು ನೋಡಿ ಖುಷಿ ಪಟ್ಬಿಟ್ಟು ಬೀಟ್ ಕೂಗ ಅಂತ ಓನರು KB cross king ಅಂತ ಕೂಗೋರು.
ಹ್ಞೂ ಹ್ಞೂ
ಅಷ್ಟು ಕ್ವಾಲಿಟಿ ಬರ್ತಾಯಿತ್ತು. ಅದು ಎಲ್ಲಿದು ನೀವು ಇದೆಲ್ಲ ಅಂತ ಕೇಳಿರು. ಈ ಥರ ನಮ್ದು ಹಿಂಗೆ ಹಿಂಗೆ ಊರು ಹಿಂಗೆ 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 ಅಂತ ಹೇಳಿದೆ. ನಾವು ಚೀಲದಲ್ಲಿ ಹೊಡಿತಿದ್ದು ಸರ್ ಟೊಮೊಟೊನ ಅವಾಗ. ಬಾಕ್ಸ್ ಬಗ್ಗೆ ಏನೂ ಐಡಿಯಿಲ್ಲ ಸ್ಟಾರ್ಟಿಂಗು. ಓನರು ಒಂದು ಸತಿ ನೋಡಿರು, ಎರಡು ಸಲ ನೋಡಿರು, ಮೂರನೇ ಸಲ ಕರೆದ್ರು, ಯಾವ ಊರು ಎಲ್ಲ ಡೀಟೇಲ್ ಕೇಳಿದ್ರು, ಹಿಂಗೆ ಹಿಂಗೆ ಅಂತ ಹೇಳೋದಕ್ಕೆ ಯಾರ ತಲೂ ಅಡ್ವಾನ್ಸ್ ತಂದೆಲ್ಲ ಬಾಕ್ಸ್ ಕೊಡಲ್ಲ, ಬರೀ ನೀವು ಇಷ್ಟೊಂದು ಕ್ವಾಲಿಟಿ ಬೆಳಿತೀರಾ ಅಂತಂದರೆ ಬಾಕ್ಸ್ ತಗೊಂಡೋರಿ ಅಂತೇಳಿ 200 ಚಿಲ್ಲರೆ ಬಾಕ್ಸ್ ಕೊಟ್ಟರು ನಮ್ಮ ಗಾಡಿಗೆ ಆಗೋಷ್ಟನ್ನ. ಬಾಕ್ಸಲ್ಲಿ ತುಂಬಕ್ಕೆ ಹೋದು. ಅವಾಗ ಚೀಲದಲ್ಲಿ ತಗೊಂಡೋವಾಗ ಒಂದೊಂದು ಇಚ್ಕಿ ಪೇರ್ಸಿವಲ್ಲ ಲಾರಿ ಒಳಗೆ, ಟೆಂಪೋದೊಳಗೆ ಡ್ಯಾಮೇಜ್ ಬರೋವು. ಆ ಬಾಕ್ಸಲ್ಲಿ ತಗೊಂಡೋಗಿದ್ಮೇಲೆ ಇನ್ನೂ 20 ರೂಪಾಯಿ ಜಾಸ್ತಿ ಹೋಗೋಕೆ ಶುರು ಆಯ್ತು. ಮಾಮೂಲಿ ಹೋಗೋದಕ್ಕೆ 20, 30 ಹಂಗೆ ಬಾಕ್ಸ್ ಕೊಟ್ಟಿದ್ರು. ಅಂಥ ಒಳ್ಳೆ ಕ್ವಾಲಿಟಿ ಬರುತ್ತೆ ಭೂಮಿ, ಬೆಳೆಯೋದಾರು ಬೆಳೀರಿ ಚೆನ್ನಾಗಿ ಅಂತೇಳಿ ಅವರು ಒಂದು ನಾವು ಹೆಚ್ಚು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು ಯಾವಾಗ ಅಂದ್ರೆ, ಅವರು ನಮ್ಗೆ ಈ ಥರ ಹೇಳಿರಲ್ಲ. 100-100 ಎಕರೆ ಅವರು ಲೀಸ್ ಮಾಡ್ಕೊಂಡು ಬೆಳೆಯೋರು. ಅವರು ಅವ್ರದ್ದೇ ಕಾರಲ್ಲಿ ಮಾರ್ಕೆಟ್ಗೆ ಹೋದಾಗ ನಮ್ಮನ್ನು ಇದು ಅವ್ರಿಗೆ ಪ್ಲ್ಯಾಟಿಗೆ ಕರ್ಕೊಂಡು ಹೋದರು, 100-100 ಎಕರೆ ಪ್ಲ್ಯಾಟ್ಗೆ. ಅಲ್ಲಿ ಹೆಂಗೆ ಮೇಂಟೈನ್ ಮಾಡ್ತಾರೆ ಏನು ಎತ್ತ ನಮಗೆ ಹಿಂಗೆಲ್ಲ ನೋಡಿದ ಮೇಲೆ ನೋಡಿರಿ, ಕಡ್ಡಿ ಹಾಕೋದು ಅಷ್ಟೇ. ಈ ಡಬಲ್ಲು, ಇದನ್ನು ಡಬಲ್ ಸ್ಟಿಕ್ಕಿಂಗ್ ಅಂತ ಕರೀತಾರೆ. ಎರಡೂ ಕಡೆ ಬೆಳೆ ಎಷ್ಟು ಟೈಟ್ ಬಂದ್ರೂ ಈ ಕಡೆನೂ ಬೀಳಲ್ಲ, ಈ ಕಡೆನೂ ಬೀಳಲ್ಲ. ಸಿಂಗಲ್ ಸ್ಟಿಕ್ಕಿಂಗ್ ಮಾಡಿದಾಗ ಏನಾಗುತ್ತೆ ಅಂದರೆ, ಒಂದು ವೇಳೆ ಇಷ್ಟು ಹೈಟ್ ಬಂತು ಅಂದ್ರಿ, ಮಳೆ ಹೆಚ್ಚಾತು ಅಂದ್ರಿ, ಲೋಡು ಫುಲ್ಲು ಹೆವಿ ತಗೊಂಡ್ಬಿಡುತ್ತಾ, ಬಿದ್ದೋಗೋ ಚಾನ್ಸಸ್ಸು. ಬಿದ್ದೋದ್ರೆ ಈಗ ಒಳ್ಳೆ ರೇಟ್ ಇದ್ದಾಗ ಮತ್ತೆ ಎತ್ತು ಕಟ್ಟಕ್ಕೆ ಬರೋಲ್ಲ, ಉದುರೋಗುತ್ತೆ. ಅದಕ್ಕೆ ಈಗ ನಮ್ದು ನೋಡ್ರಿ, ಈಗ ಮಲ್ಗ ಸೀನಿಲ್ಲ, ಪ್ರತಿ ಸಾಲ್ಗೂ ಎಲ್ಲ ಡಬಲ್ ಕಡ್ಡಿ ಈ ಥರ ಮಾಡ್ಕೊಂಡಿದ್ದೀವಿ. ಅಲ್ಲಿ ಇದು ನಮಗೆ ಹಂಗೆ ಅಂದರೆ ನಮ್ಮ ಮಂಡಿ ಓನರ್ ಪ್ಲ್ಯಾಟ್ನ ನೋಡಿ ನಾವು ಸಿಂಗಲ್ ಹಾಕ್ತಿದ್ದು.
CMR ಮಂಡಿ.
CMR ಮಂಡಿಯವರು ಅವ್ರದ್ದು ಕರ್ಕೊಂಡೋಗಿದ್ರು ಓನರು. ಇದನ್ನೆಲ್ಲ ನೋಡಿ ನಾವು ಡಬಲ್ಲು ಅಂದರೆ ಅವರು ಅಷ್ಟೊಂದು ಎಕರೆ ಬೆಳೀತಾರೆ, ನಮ್ಗೆ ಅಷ್ಟೊಂದು ಬೆಳೆಯೋಕ್ಕಾಗಲ್ಲ. ಅದರಲ್ಲೂ ನಮಗೆ ಬೆಳೆಯೋವಷ್ಟನ್ನ ನಾವು ಒಂದು ಲೆಕ್ಕಕ್ಕೆ ಕ್ಲೀನಾಗಿ ಬರಬೇಕು ಅನ್ನೋ ಲೆಕ್ಕಕ್ಕೆ ಮಾಡ್ಕೊಂಡು ಅವತ್ತಿಂದ ನಮ್ಗೆ ಇನ್ನೇನು ಸಮಸ್ಯೆ ರೇಟ್ ವೇರಿಯೇಷನ್ ಬಿಟ್ಟರೆ ಬೆಳೆ ಎಲ್ಲ ಲೈನ್ ಬೀಳೋದು ಆ ಥರ ಏನಿಲ್ಲ, ತೆಗಿತೀವಿ. ಫಸ್ಟ್ ಫಸ್ಟೆಲ್ಲ ನಾವು ಫೇಲ್ ಆದವು, ಜಾಸ್ತಿ ಜಾಸ್ತಿ ಯಾವಾಗ ಬೇಕು ಅವಾಗ ಹಾಕ್ಕೊಳ್ಳೋದು, ಏನೇನೋ ಮಾಡೋದು, ಹಿಂಗೆ ಜಾಸ್ತಿಗಳು ಬೆಳೆ ಬೆಳ್ಕೊಳೋದು, ಲಾಸ್ ಆದವು. ಆಮೇಲೆ ತಿರುಗಿ ದೊಡ್ಡ ದೊಡ್ಡ ರೈತರುಗಳನ್ನ ಅನುಭವ ಹೆಂಗಾಗುತ್ತೆ ಅಂದರೆ, ಈಗ ದೊಡ್ಡ ದೊಡ್ಡ ಬೆಳೆಗಾರರು ಇರ್ತಾರಲ್ಲ, ಸುಮಾರು ದಿವಸ ಹಳೇ ರೈತರು ಅಂಥವ್ರ ಅನುಭವ ತಿಳ್ಕೊಂಡ್ಮೇಲೆ ನಮಗೂ ಒಂಚೂರು ಇದಾಯ್ತು. ಆಮೇಲೆ ನಾವೇನು ಮಾಡಿದ್ವಿ, ಸೀಸನ್ನು ಅಂತ ಮಾಡ್ತೀವಿ. ಈಗ ಮಳೆಗಾಲ ಕಷ್ಟ, ಬೆಳೆಯೋದು ಕಷ್ಟ ಅಂತ ಇದ್ದಾಗಲೇ ಬೆಳಿಬೇಕು, ಅವಾಗೇ ಸಕ್ಸಸ್ ಆಗಕ್ಕೆ ಸಾಧ್ಯ.
ಈಸಿ ಆದಾಗ ಎಲ್ಲವನ್ನೂ ಬೆಳೆದು ಬಿಡ್ತಾನೆ ಸರ್. ಇಲ್ಲಿ ಈಸಿ ಬೆಳೆನ ಈಸಿ ಎಲ್ಲರದು. ಈಗ 100 ಜನ ರೈತರು ಬೆಳೆ ಬೆಳೀತಾರೆ ಅಂದರೆ 100 ಜನದ್ದು ಮಾರ್ಕೆಟ್ಗೆ ಹೋಗಿದ್ದ ದಿವಸ ಬೆಲೆ ಕಮ್ಮಿ ಆಗೋ ಚಾನ್ಸಸ್. ಒಂದು ಎಕ್ಸಾಂಪಲ್ಲು, ಈಗ 100 ಜನದಲ್ಲಿ 80 ಜನ ಬೆಳೆಯೋಕ್ಕಾಗಲ್ಲಪ್ಪ ಮಳೆ ಅಂತ ಅಂದ್ಕೊಂತಾರೆ ಅಂದ್ಕೊಳ್ರಿ, 20 ಜನ ಬೆಳೆದಿರ್ತಾರೆ.
100%.
20 ಜನದ ಮಾರ್ಕೆಟ್ಗೆ ಹೋಗೋದು 100 ಜನದ ಮಾರ್ಕೆಟ್ಗೆ ಹೋಗೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂದರೆ,
ಪ್ರೊಡಕ್ಷನ್ ಕಮ್ಮಿ ಆಯಿತು, ಡಿಮ್ಯಾಂಡ್ ಜಾಸ್ತಿ ಆಯಿತು.
ಹಂಗಾಗಿ ಬೆಳೆದ್ರೂ ಮಳೆ ಹೆವಿ ಆದಾಗ ಯಾರು ಸ್ವಲ್ಪ ರಿಸ್ಕ್ ತಗೊಂಡು ಬೆಳೆದು ಉಳಿಸ್ಕೋತಾರ ಅವ್ರಿಗೆ ರೇಟ್ ಬರೋ ಚಾನ್ಸು. ಅಂದರೆ ಮೊದಲನೇದಾಗಿ ಭೂಮಿ ಆಯ್ಕೆ, ಅದು ಆ ಲೆಕ್ಕಕ್ಕೆ ಬೆಳೆ ಬರ್ತೈತೆ. ನಮ್ಮವೇನು ಇತ್ತೀಚೆಗೆಲ್ಲ ಬೆಳೆ ಫೇಲ್ ಅಂತ ಯಾವೂ ಇಲ್ಲ ಸರ್, ಎಲ್ಲ ಬೆಳೆ ಪಾಸೇನೆ. ರೇಟು ಅದು ಬಿಡ್ರಿ, ಹೋಗೋದು ಬರೋದು ಇರುತ್ತೆ. ಹಂಗಾಗಿ ನಾವು ಹೆಚ್ಚು ಸ್ವಲ್ಪ ಇದು ಬೆಳೆಯೋದು ಕಷ್ಟ ಅನ್ನೋ ಸೀಸನಲ್ಲಿ ಬೆಳೆಯೋದ್ರಿಂದ ನಮ್ಮದು ಪಾಸ್ ಆಗ್ತೈತಿ ಜಾಸ್ತಿನ. ಫೇಲು ಆಗಿದ್ದೀವಿ, ಇಲ್ಲ ಅಂತಲ್ಲ, ಲಾಸು ಆಗ್ತಿರುತ್ತೆ. ಯಾವುದೋ ಈಗ ಮಧ್ಯೆ ಇನ್ನೊಂದು ಬೆಳೆ ಮಾಡಿರ್ತೀನಿ, ಲಾಸ್ ಆಗ್ಬೋದು ಅದು. ಆದರೆ ಈ ಕೆಲವು ಟೈಮಲ್ಲಿ ಬೆಳೆಯೋದು ಕಷ್ಟ ಇಲ್ಲ ಅಂಥ ಟೈಮಲ್ಲಿ ಭಾರಿ ಕಷ್ಟ ಅಂತ ಎಲ್ಲರಿಗೂ ಸಮಸ್ಯೆ ಇದ್ದಾಗ ಎಲ್ಲೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನಾವು ಒಂದು ಬೆಳೆ ಬೆಳ್ಕೊತೀವಿ, ಪಾಸಾಗಿರ್ತೀವಿ. ಇನ್ನು ಹೆವಿ ಮಳೆ ಆ ಟೈಮಲ್ಲಿ ಬೆಳೆಯೋಕ್ಕಾಗಲ್ಲ, ಹೋಯ್ತು ನನ್ನ ಗಿಡ ಅಂತಾರೆ. ನಮ್ಮ ನೆಲದಲ್ಲಿ ಹಂಗಾಗಲ್ಲ, ನಮ್ಗೆ ಎಷ್ಟೇ ಮಳೆ ಹುಯ್ಲಿ ಅದು ಎಷ್ಟೇ ಬಂದ್ರೂ ಪಾಸಾಗ್ತೀವಿ. ಆ ಟೈಮಲ್ಲಿ ಒಂಚೂರು ಪಾಸಾಗ್ಬಿಡ್ತೀವಿ. ಹಂಗಾಗಿ ನಮಗೆ ಈಗ ಭೂಮಿ ಪ್ಲಸ್ಸು ನಾವು ಬೆಳೆ ಬೆಳೆಯನ್ನು ತೀರ್ಮಾನ ಡಿಸೈಡ್ ಯಾವಾಗ ಮಾಡ್ತೀವಿ, ಅವೆರಡು ಇದರಲ್ಲಿ ನಮ್ಮ ಬೆಳೆಗಳು ಪಾಸಾಗ್ತಿರೋ ಸರ್. ಅದನ್ನು ತಡ್ಕೊತೀವಿ. ಈಗಂದರೆ ಬೆಳೆದಿದ್ದೆಲ್ಲ ಪಾಸೇ ಆಗುತ್ತೆ ಅಂತಲ್ಲ, ಲಾಸ್ ಆಗಿರೋದನ್ನು ಫೇಸ್ ಮಾಡ್ಕೊಂಡು ಜೊತೆಗೆ ಇದನ್ನು ಮಾಡ್ಕೊಂಡು ಹೋಗ್ತೀವಿ.
ಇದ್ರ ಜೊತೆ ಅಣ್ಣ, ಈ ರೈತರಿಗೆ ಏನಾರು ಟಿಪ್ಸ್ ಕೊಡ್ಬೋದಾ ನೀವು?
ಸರ್ ರೈತ್ರಿಗೆ ಕೊಡ್ಬೋದು. ನಾನು ಹೇಳಿದ್ನಲ್ಲ ಮುಂಚೆನೇ ನಿಮಗೆ ಒಂದು ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ಆಮೇಲೆ. ನೋಡಿ, ಇದು ಬೆಳೆ ಬೆಳೆಯೋ ವಿಧಾನಕ್ಕೆ ಯಾರೇ ರೈತರಾಗಲಿ, ನಾನು ಅಂದರೆ ನಾನೀಗ ಬೆಳೆದು ನಾನು ಸಾಧನೆ ಅಂದು ಹಿಂಗೆ ಮಾಡೀನಿ ಅದು ಇದು ಅಂತಲ್ಲ, ನಾನು ಒಬ್ಬ ಒಂಚೂರು ಉತ್ಸಾಹಿ ರೈತನಾಗಿ ಹೇಳೋದಿಷ್ಟೇ, ಯಾರೇ ರೈತರಿಗಾದ್ರೂ ಅಷ್ಟೇ, ನಿಮಗೆ ಬೆಳೆ ಯಾವುದೇ ಬೆಳಿಬೇಕು ಅಂತಂದರೆ ಮೊದಲನೇದಾಗಿ ನಿಮಗೆ ಇಂಟ್ರೆಸ್ಟ್, ಇದನ್ನು ಮಾಡ್ತೀನಿ, ಯಾವುದೋ ಇದೇ ಬೆಳೆ ಅಂತಲ್ಲ, ಏನಾರ ಮಾಡಿ ಒಂದು ಈ ಬೆಳೆ ಬೆಳಿತೀನಿ, ಇಂಟ್ರೆಸ್ಟ್ ಮೊದಲು ಬೇಕು. ಆಮೇಲೆ ಎರಡನೇದು ದುಡ್ಡು ಬೇಕು ಸ್ವಲ್ಪ, ಏನು ಲಕ್ಷ ಲಕ್ಷಗಳು ಅಂತಲ್ಲ, ನೀವು ಕಮ್ಮಿ ಪ್ರಮಾಣದಲ್ಲೇ ಮಾಡ್ಕೊಳ್ರಿ, ಆ ಲೆಕ್ಕಕ್ಕೆ ಸ್ವಲ್ಪ ದುಡ್ಡು, ಜೊತೆಗೆ ಚೂರು ತಾಳ್ಮೆ, ಇಷ್ಟೂ ಬೇಕು. ಯಾಕೆಂದರೆ ನೀವು ಯಾಕದು ಇಷ್ಟು ಯಾಕೆ ಬೇಕು ಅಂತ ಹೇಳ್ತೀನಿ ಕೇಳ್ರಿ, ಇಂಟ್ರೆಸ್ಟ್ ಇಲ್ಲ ಅಂದರೆ ಬೆಳೆಯೋಕ್ಕಾಗಲ್ಲ, ತಾಳ್ಮೆ ಇಲ್ಲ ಅಂದರೂ ಬೆಳೆಯೋಕ್ಕಾಗಲ್ಲ, ದುಡ್ಡಿಲ್ಲ ಅಂದರೂ ಬೆಳೆಯೋಕ್ಕಾಗಲ್ಲ. ಈಗ ಒಂದು ವೇಳೆ ಯಾವುದೋ ಒಂದು ಬೆಳೆ ಒಂದು ಬೆಳೆ ಚಿಕ್ಕದಾಗಿ ಮಾಡಿರಿ, ಒಂದು 50,000 ಖರ್ಚು ಮಾಡಿರಿ, ಒಂದು 30,000 ಲಾಸ್ ಆಯಿತು ಅಂದ್ಕೊಳ್ರಿ, ಏನೋ ಒಂದು ಸ್ವಲ್ಪ ಬೆಳೆದು, ಓ ನಂದು ಹೋಗ್ಬಿಡ್ತು 30,000 ಅಂತ ಸುಮ್ಮನೆ ಆಗಬೇಡ್ರಿ ಯಾರನ್ನು.
ಈ ಮಾಡಬೇಕು ಅಂತ ಹೊರಟಾಗ ಲಾಸ್ ಆಗದೆ ಎರಡೂ ಇರುತ್ತೆ. ವರ್ಷದಲ್ಲಿ ಅಟ್ಲೀಸ್ಟ್ ನೀವು ಹೂವನೋ ಒಂದು ಎರಡೆರಡು ಬೆಳೆ ಮಾಡ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಎಕರೆ ಚೆಂಡು ಹೂ ಮಾಡ್ಕೊಳ್ಳಿ. ನೀವು ನಿಮ್ಮ ಮನೆಯವರು ಮೇಂಟೈನ್ ಮಾಡ್ಕೊಂಡು ಒಬ್ಬರೇ ಇಬ್ಬರು ಕೂಲಿಯವರು ಬೇಕು ಅಂದ್ರೆ ಕರ್ಕೊಳಂಗೆ ಮಾಡ್ಕೊಳ್ಳಿ. ಸ್ವಲ್ಪ ಚೆಂಡು ಹಾಕ್ಕೊಳ್ಳಿ ಅಥವಾ ಬದನೆ ಗಿಡ ಹಾಕ್ಕೊಳ್ಳಿ, ಸ್ವಲ್ಪ ಮೆಣಸಿನ ಗಿಡ ಹಾಕ್ಕೊಳ್ಳಿ, ಒಂದು 2-3 ತಳಿ ಮಾಡ್ಕೊಳ್ಳಿ. ನಿಮಗೆ ಅದರಲ್ಲಿ ಯಾವುದ್ರಲ್ಲೋ ಒಂದರಲ್ಲಿ ಹೋದ್ರೆ ಇನ್ನೊಂದರಲ್ಲೂ ಬ್ಯಾಲೆನ್ಸ್ ಆರ ಮಾಡಿರುತ್ತೆ. ನೀವು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಂಡು ಒಂಚೂರು ಸ್ವಲ್ಪ ಒಂಚೂರು ನಿಮಗೂ ಒಂದು ಅಮೌಂಟು ಅಂತ ಒಂದು ಪಾಸ್ ಆಗ್ತೀವಪ್ಪ ಅನ್ನೋ ಒಂದು ನಂಬಿಕೆ ಬರೋವರೆಗೂ ನೀವು ಅದರಲ್ಲಿ ಹೋರಿ. ಯಾಕೆಂದರೆ ನೀವು ಎಷ್ಟೋ ಮಾಡಿ ಲಕ್ಷ ಲಕ್ಷ ಕಳ್ಕೊಬೇಕು, ಸಿಕ್ಕಿರ್ ಸಿಗುತ್ತೆ ಹೋದ್ರೆ ಹೋಗುತ್ತೆ ಅನ್ನಂಗೆ ಆಗೋದು ಬೇಡ. ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಂಡು ಸ್ವಲ್ಪ ಅಮೌಂಟ್ನ ಕೂಡಿಟ್ಕೊಂಡು ನಿಮ್ಮ ಆಮೇಲೆ ನಿಮ್ಗೆ ಅನ್ಸಿದಷ್ಟು 1 ಎಕ್ರೆನೋ 2 ಎಕ್ರೆನೋ ಮಾಡ್ಕೊಳ್ಳಿ. ನನ್ನ ಲೆಕ್ಕದಲ್ಲಿ ಒಬ್ಬರು ಈ ಲೆಕ್ಕದಲ್ಲಿ ಮಾಡ್ಕೊಂಡು ನಮ್ಮ ಕೃಷಿ ಇದು ಈ ಬೆಳೆ ಅಂತನಲ್ಲ, ಏನಾನ ಮಾಡಲಿ, ಮಾಡಬೇಕು ಅಂತ ಹೊರಟಾಗ ಸ್ವಲ್ಪ ತಾಳ್ಮೆಯಿಂದ ನಿಧಾನಕ್ಕೆ ನೋಡ್ಕೊಂಡು ಒಂದು ಯಾರಾದರೂ ಗೊತ್ತಿಲ್ಲ ಅಂದರೆ ಒಬ್ಬ ಸ್ವಲ್ಪ ಅನುಭವ ಇರೋವಂಥ ರೈತರುಗಳು ಸಲಹೆ ತಗೊಂಡು ಬೆಳೆದ್ರೆ ನನ್ನ ಲೆಕ್ಕ ಕೃಷಿ ಈ ಥರ ಕೃಷಿ ಲಾಸು ಅಂತ ಅನ್ಸಲ್ಲ. ಲಾಸ್ ಬರ್ಬೋದು ಕೆಲವು ಟೈಮು, ಪ್ಲಸ್ಸು ಕೂಡಿ ಕಳೆದು ನೋಡಿದಾಗ ಮುಂದೆಗಡೆ ಪಾಸಿಟಿವ್ ಅಂದರೆ ಐತಪ್ಪ ಆದಾಯ, ಕೂಡಿ ಕಳೆದಾಗ ಆದಾಯ ಅಂತ ನಮಗಿರುತ್ತೆ ಆ ಲೆಕ್ಕಕ್ಕೆ.
ವಾರ್ಷಿಕ ಲೆಕ್ಕ ಆದಾಯದಲ್ಲಿರುತ್ತೆ.
ಆಮೇಲೆ ರೇಟ್ ಬಿದ್ದಾಗ ಬೇಜಾರಾಗೋದು, ರೇಟ್ ಬಂದಾಗ ಇದು ಮಾಡೋದು ಅಲ್ಲ. ಎರಡನ್ನೂ ಒಂದು ಲೆವೆಲಲ್ಲಿ ತಗೊಂಡು ಹೋದರೆ ನನ್ನ ಲೆಕ್ಕ 90% ಸಕ್ಸಸ್ ಆಗ್ತಾರೆ ಅನ್ನೋದು ನನ್ನ ಅನಿಸಿಕೆ ಸರ್. ಯಾಕಂದರೆ ನಾನು ಆಗಿದ್ದೀನಿ. ನನ್ನ ಜೊತೆ ಇವತ್ತು ಈ ಉತ್ಸಾಹ ಯುವಕರು ಅಂತ ಒಂದು 25 ಜನ 30 ಜನ ಟೀಮ್ ಅವ್ರಿ ನಂದೆಲ್ಲ. ಅವರೆಲ್ಲ ಹೆಂಗೆ ಅಂದರೆ ನಂದು ಇದೆಲ್ಲ ಬೆಳೆಯೋದನ್ನ ಬಂದು ನೋಡ್ಕೊಂಡು ಹೋದರು. ಎಲ್ಲರೂ ಬಂದು ನೋಡ್ಕೊಂಡು ಹೋಗಿನೇ ನಾನು ಮಾಡಬೇಕು ನಾನು ಮಾಡಬೇಕು ಅನ್ನೋ ಒಂದು, ಅಂದರೆ ಅವ್ರೇನು ವರ್ಷ ಪೂರ್ತಿ ನನ್ನಂಗೆ ಬೆಳೆಯಲ್ಲ, ವರ್ಷದಲ್ಲಿ ಒಂದು 2 ಬ್ಯಾಚ್ ಮಾಡ್ತಾರೆ. ಒಂದು 30 ಜನ ಅವ್ರಿ ಅವರೆಲ್ಲ ಈ ಥರ ಟೀಮ್ಗಳು. ಅವರೆಲ್ಲರೂ ನನಗೆ ಗೊತ್ತಿರೋವಷ್ಟು ಹೇಳ್ಕೊಡ್ತೀನಿ, ಮಾಡ್ತಾರೆ. ಅವರು ಎಲ್ಲರೂ ಬೆಳೆದು ಒಂದು ಲೆಕ್ಕಕ್ಕೆ ಮಾಡ್ಕೋತಾರೆ. ಅವ್ರಿನ್ನೂ ಬೆಳಿಬೇಕು ಅನ್ನೋ ಉತ್ಸಾಹದಲ್ಲಿ ಅವರೇ ಪ್ರತಿ ವರ್ಷವೂ ಅವ್ರಿಗೆ ಆಗೋವಷ್ಟು ಆಗೋವಷ್ಟು ಬೆಳೀತಾವ್ರಿ. ಹಂಗೆ ಬೆಳೀತಾವ್ರೆ ಅಂದರೆ ಅವರು ಫೇಲ್ ಆಗಿಲ್ಲ ಅಂತ ಅರ್ಥ. ಫೇಲ್ ಆದರೆ ನನಗೆ ಇಂಟ್ರೆಸ್ಟ್ ಇಲ್ಲ, ಫೇಲ್ ಆಗಿದ್ದೀನಿ ಅಂತಂದರೆ ಬೆಳೀತಾನೆ ಇರಲಿಲ್ಲ ಅವರು. ಈಗ 4-5 ವರ್ಷದಿಂದನೂ ಅವರೆಲ್ಲ ರನ್ನಿಂಗಲ್ಲಿದ್ದಾರೆ ಸರ್, ಎಲ್ಲರೂ ಬೆಳೀತಾವ್ರಿ. ಅವರು ಒಂದು ಅವ್ರ ಲೆಕ್ಕಕ್ಕೆ ಅವ್ರು ಸಕ್ಸಸ್ಸಲ್ಲ ಅವರು.